ಇರ್ಲಿ, ನನ್ನ ತಮ್ಮ ಚಂದ ಇರ್ಲಿ, ನನ್ನ ತಮ್ಮ ಚಂದ ಆಯ್ತ್ರಿ. ಇನ್ನ ಈ ಮನೆ ಋಣ ಮುಗಿತ. ಯಾರು ಅಕ್ಕಿ ತಿಳ್ಕೊಂಡಿದ್ದೆ ಮನೆ ಬಿಟ್ಟು ಹೊರಗೆ ಹಾಕ್ಲಾರ ಅನ್ಕೊಂಡಿದ್ದಿಲ್ಲ ನನ್ನ ತಮ್ಮ.
ರೀ, ನೀವೇನು ಹೇಳೋದ್ ಬೇಕಾಗಿಲ್ರಿ, ನಾ ಎಲ್ಲ ಇಲ್ಲೇ ನಿಂತು ಕೇಳಿನ್ರಿ. ಅದಕ್ಕೆ ಮಕ್ಳು ತಗೊಂಡ್ ಅಲ್ಲಿ ಬಂದಿಲ್ರಿ ನಾನು.
ಇರ್ಲಿ, ನನ್ನ ತಮ್ಮ ಚಂದ ಇರ್ಬೇಕು ನನಗೆ. ನಡಿ, ನಮ್ಮ ಅರಿವೆಲ್ಲ ತಗೊಂಡು ಅಲ್ಲಿ ಹಿಂದೆ ಹಿತ್ತಲ್ದ ಜಾಗದಲ್ಲಿ ನಡಿ ಅಲ್ಲೇ.
ಬ್ಯಾಡ. ಅಪ್ಪ, ನಮ್ಮ ಮನೆ ಅಪ್ಪ, ಅಪ್ಪ ಮನೆ ಅಪ್ಪ.
ನಡಿ, ಕೈ ನಡ್ರಿ.
ಅಪ್ಪ, ನಾವ್ ಈ ದನಗಳು ಕೊಡ್ತೀವಪ್ಪ.
ಇರ್ಲಿ ನಡಿಪ್ಪ, ದನಗಳಿಗಿರುವಂತ ಮನುಷ್ಯತ್ವ ಈ ಮನುಷ್ಯರಿಗಿಲ್ಲ ನಡಿ.
ಮಮ್ಮಿ ಹೊಟ್ಟೆ ಹಸ್ವಾಗೈತ್ ಮಮ್ಮಿ. ರೀ, ನೀವು ಹಿಂಗೆ ಕೂತ್ರ ಮಕ್ಕಳಿಗೆ ಏನು ಮಾಡಿ ಹಾಕದ್ರಿ? ನಾವು ಆದ್ರ ಒಂದ್ ದಿನ ಇರ್ಬೋದು, ಎರಡು ದಿನ ಇರ್ಬೋದು. ಮಕ್ಕಳು ಹೊಟ್ಟೆ ಹಸು ಹಸು ಅಂತೇಳಿ ಕಿಸಿಂದ ಅವಂಗ್ ತಾಳ್ತಾವ್ರಿ. ಎಲ್ಲರ ಯಾರ ಬಲ್ಲರಿ ಕೆಲಸ ಹುಡ್ಕ್ಯಾಡ್ರಿ, ಕೆಲ್ಸಿಗೆ ಹೋರಿ. ಒಂದ್ ದಿವಸ ಅಕ್ಕಿ ಮಾಡಿ ಕೊಡ್ತೀನಿ ಅವ್ರಿಗೆ.
ಆಯ್ತು, ಒಂದ್ ಕೆಲಸ ಮಾಡ್ರಿ, ನಿಮ್ಮ ಮಕ್ಕಳಿಗೆ ನೋಡ್ಕೊಂಡು ಮನೆ ಕಡೆ ಕುಂದ್ರ.
ಹ್ಞೂ.
ಇಲ್ಲ ಅವ್ರ ತೋಟಕ್ಕೆ ಹೋಗಿ ಏನ್ರ ಕೆಲ್ಸ ಇದ್ರ ಕೆಲಸ ಕೇಳಿ ಕೆಲಸ ಮಾಡ್ಕೊಂಡ್ ಬರ್ತೀನಿ. ಹಿಂಗೆ ಕೂತ್ರು ಉಣಕ್ ಹಾಕಿಲ್ಲ ಏನಿಲ್ಲ, ಮಕ್ಕಳಂತ್ರ ಉಪವಾಸ ಇರಲ್ಲ. ಯವ್ವ ಹೋಗಿ ಏನ್ರ ತರ್ತೀನಿ ತಿನ್ನಾಕ. ಆಪ ಹಾ ಹ್ಮ್ ಯಪ್ಪ, ಮನೆ ಬಿಟ್ಟು ಎಲ್ಲಿ ಹೋಗ್ಬೇಡ್ರ, ಕುಂದ್ರಿ ಇಲ್ಲೇ ಆಪ.
ಹಾಂ. ಇಲ್ಲಪ್ಪ. ಹಾಂ. ಎಂಥ ಪರಿಸ್ಥಿತಿ! ನನ್ನ ಗಂಡ ಆಗಿನ ಹಿಡ್ಕೊಂಡು ಈಗಿನ ತನ ಸಂಸಾರ ನಂದು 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 ಅಂತೇಳಿ ಎಷ್ಟೆಲ್ಲ ಮಾಡ್ದ. ಎಂಥ ಸಂಸಾರ ಹೋಗಿ ಎಂಥ ಗತಿ ಬರ್ತವ. ಒಂದು ತುತ್ತು ಅಣ್ಣಿಗೂ ಪರದಾಡ ಪರಿಸ್ಥಿತಿ ಬತ್ತು.
ಹಲೋ, ಏ ಏನು ಆಳುಗಳು ಬಂದಿಲ್ಲ ಇವತ್ತು ಹೊಲಕ್ಕೆ? ನೋಡಿಲ್ಲಿ ಇವತ್ತು ಜೇರ್ ಕಡ್ತ ಆಳುಗಳು ಬರ್ಲಿಲ್ಲ ಅಂದ್ರ ನಾ ಹೇಳ್ತೀನಿ ನೋಡಿ, ಮತ್ತೆ ಹಿಂದಗಡೆ ಫಜೀತಿನ ಬೇರೆ ಆಕತಿ. ಹಾ
ನಮಸ್ಕಾರ ರೀ ಮಾಲಕ್ರ.
ನಮಸ್ಕಾರಪ್ಪ ಸುರಪ್ಪ, ಏನ ಹಿಂಗ್ ಬಂದಿಲ್ಲ?
ಏನಿಲ್ರಿ ಮಾಲಕ್ರ, ಸ್ವಲ್ಪ ಏನ್ ಕೆಲಸ ಪಲ್ಸ ಇದ್ರೆ ಹೇಳ್ರಿ ಮಾಲಕ್ರ, ತೋಟದಾಗ ಕೆಲ್ಸಕ್ಕೆ ಬಂದೇನ್ರಿ ಮಾಲಕ್ರ.
ಇಟ್ಟ್ಯಾಕ ಕೈ ಮುಗಿಲಾಗತಿ? ಮತ್ತೇನ ತಮ್ಮನ ಮದ್ವಿ ಮಾಡ್ಕಿಸಿಂದ ಆರಾಮ್ ಖುಷಿ ಒಳಗ ಅದಾನ ಅಂತ ಹೇಳಿದ್ರ ಹಿಂಗ್ ಕೈ ಮುಕ್ಕೋತ ಬಂದಿಲ್ಲ, ಏನಾಗೈತಿ?
ಮಾಲಕ್ರ ಮನೆ ಅಂದಲ್ಲಿ ಇರೋದಲ್ರಿ ಮಾಲಕ್ರ, ಸಮಸ್ಯೆಗಳು ನೂರಾರು.
ಸಮಸ್ಯೆ ಕೆಲಸ ನಿನ್ನ ಕೈಯಾಗ ನೂರ ಎಂಟು ಆಳು ದುಡಿತಿದ್ದು, ನೀ ನನಗ ಸಮಸ್ಯೆ ಅದ ಇದು ಹೇಳ್ಕೊತ ಬಂದಿಲ್ಲ.
ಇಲ್ರಿ ಮಾಲಕ್ರ, ನಾ ಇನ್ನೊಬ್ರಿಗೆ ಆಳ್ ಮನುಷ್ಯ ಆಗಿ ದುಡ್ಯಾಕ ಬಂದೇನ್ರಿ, ಮಾಲಕ್ನಾಗಿ ಬಂದಿಲ್ರಿ ಮಾಲಕ್ರ. ಅದು ಮಾಲಕ್ ಅನ್ನೋ ಅದು ಸ್ಥಾನಕ್ಕೆ ನಾ ಯೋಗ್ಯನಲ್ರಿ ಮಾಲಕ್ರ. ಅದಕ್ಕೆ ದಯವಿಟ್ಟು ನಿಮ್ಮ ಕೈ ಮುಗಿತೇನ್ರಿ, ನನಗೆ ಏನ್ರ ಒಂದು ಕೆಲಸ ಕೊಡ್ರಿ ಮಾಲಕ್ರ.
ಕೈ ಮುಗಿಬೇಡ, ಕೈ ಮುಗಿಲಾಕ ಏನಾಗೈತಿ ಸುರಪ್ಪ? ನಿನಗೆ ಕೆಲಸ ಕೊಡ್ದೇನು ದೊಡ್ಡ ಮಾತಲ್ಲ, ಆದ್ರ ನಿಮ್ಮ ತಮ್ಮನ ಹೆಂಡತಿ ಒಂದ್ ಸ್ವಲ್ಪ ಬೆರಿಕೆ ಅದಾಳ ಅನ್ನೋದು ಸುದ್ದಿ ಬಂದೈತಿ ನನಗ. ಮತ್ತ ನಿಮ್ಮ ತಮ್ಮನ ಹೆಂಡತಿ ಎಲ್ಲಾರ ಬಂದ್ ನನಗೆ ಜಗಳ ಗಂಟು ಬಿದ್ದಳಂದ್ರ ನಾ ಹೆಂಗ್ ಮಾಡ್ಬೇಕ?
ಇಲ್ರಿ, ಆಕೆ ಏನು ಕೆಟ್ಟಕ್ಕೆ ಅಲ್ರಿ ಮಾಲಕ್ರ, ನಿಮ್ಮ ಕೈ ಮುಗಿತೀನಿ, ಆಕೆ ನಿಮ್ಮ ಬಳಿ ಬರೋದಿಲ್ಲ. ನನಗೆ ನನಗೆ ಕೆಲಸ ಕೊಡ್ರಿ, ಯಾಕಂದ್ರ ನನ್ನ ಮಕ್ಕಳು ಹಸುಗೊಂದು ಕೂತಾವ್ರಿ ಮಾಲಕ್ರ.
ಬಿಡ, ಮ್ಯಾಲ ಮ್ಯಾಲ ಕೈ ಯಾಕೆ ಮುಗಿತಿ?
ನಿಮ್ಮ ಕೈ ಮುಗಿದ ಕಾಲು ಬೀಳ್ತೇನ್ರಿ ಮಾಲಕ್ರ.
ಏ ಹೆಂಗ್ ಮಾಡಕ್ ಹೋಗ್ಬೇಡ. ನೋಡ್ ಸುರಪ್ಪ, ನಿನಗ್ ಕೆಲಸ ಕೊಡುವಟ್ ನಾ ದೊಡ್ಡ ಮನುಷ್ಯ ಅಲ್ಲ. ಇಲ್ಲೇ ನನ್ನ ಹೊಲ ರಗಡ್ ಭಾಳ ದೊಡ್ಡದೈತಿ, ಅಲ್ಲೇ ನೋಡಿ ದೇಕ್ರೋಕಿ ಮಾಡ್ಕೋತ ಆಳುಗಳು ಮೇಂಟೆನೆನ್ಸ್ ಮಾಡ್ಕೋತ ಇದ್ ಬಿಡ.
ಸರಿ ಆಯ್ತ್ರಿ ಮಾಲಕ್ರ, ನಿಮ್ಮ ಕೈ ಮುಗಿತೇನ್ರಿ.
ಬೇಡ ಬೇಡ, ಕೈ ಮುಗಿಬೇಡ, ಬೇಡ ಬೇಡ. ಯಾಕೆ ಹಾಳಾಗತ್ತಿ? ಇರ್ಲ ಬಿಡ. ಈ ಜೀವನ ಅನ್ನೋದು ಭಾಳ ಕೆಟ್ಟ ಇದು ಐತಿ, ಎಲ್ಲಾರ್ಗಿ ಬರೋದ. ಆದ್ರ ಹಿಂಗ್ ಮಾಡ್ಲಕ್ ಹೋಗ್ಬೇಡ, ಕೈ ಮುಗಿದು ಮಾಡ್ಲಕ್ ಹೋಗ್ಬೇಡ. ಆಯ್ತು ಹೋಗು.
ಆಯ್ತ್ರಿ, ಬರ್ತೀನಿ ಮಾಲಕ್ರ.
ಹಾ, ಆದ್ರೂ ಟೈಮ್ ಹೆಂಗ್ ಬರ್ತೈತಿ ಹೇಳಕ್ ಆಗೋದಿಲ್ಲ. ದೇವ್ರಂತ ಮನುಷ್ಯ ಈ ಸೂರಪ್ಪ, ಆದ್ರೂ ಇಂಥ ಎಳೆ ದೇವ್ರ ಆ ಭಗವಂತ ಅವನಿಗೆ ತರಬಾರ್ದಿತ್ತು. ಇರ್ಲಳ, ದಿಕ್ಕಿಲ್ದವ್ರಿಗೆ ದೇವ್ರ ಗತಿ ಅತ್ತ. ನಮ್ಮಂಥವ್ರ ಆಸರ ಆಗ್ಲಿಕ್ಕಂದ್ರ ಮತ್ತ್ಯಾರ ಆಸರ ಆಗ್ಬೇಕು? ಮಕ್ಕಳ ಮರಿ ಎಲ್ಲ ಸಣ್ಣ ಅದಾವು, ಇರ್ಲಿ ಪಾಪ.
ರೀ ಗೌಡ್ರ, ನಮ್ಮ ಮಾವಗ ಕೆಲ್ಸ ಕೊಡಷ್ಟು ದೊಡ್ಡವ್ರ ಆಗ್ಬಿಟ್ರೇನ್ರಿ ನಾವು?
ನೋಡುವ, ನಿಮ್ಮ ಮಾವಗ ನಾ ಏನ್ ಕೆಲಸ ಕೊಟ್ಟಿಲ್ಲ. ಅವನಾಗೆ ನನ್ನ ತಲೆ ಬಂದ್ ಕಿಶಿಂದ ನನ್ನ ಮಕ್ಳು ಉಪವಾಸ ಅದಾವು, ಹಿಂಗಾಗೈತಿ ಹಂಗಾಗೈತಿ ಅಂತ ಹೇಳಾನ. ನಾ ಏನ್ ಕೆಲಸ ಏನ್ ಕೊಟ್ಟಿಲ್ಲ ಅವಂಗ, ಬರೀ ಆಳಿಗೆ ದೇಕ್ರೋಕಿ ಮಾಡ್ಕೊತ ಹೋಗತ್ ಹೇಳಿ ಕಿಶಿಂದ ಕೊಟ್ಟನ. ಬ್ಯಾಡ ಅಂದ್ರ ಬಿಡಿಸಿ ಬಿಡ್ತನು, ಅಟ್ಯಾಕ್ ನೀ ಸಿಟ್ಟಿಗೆ ಇರ್ತೀವ?
ಸಿಟ್ಟಲ್ಲ ಬ್ಯಾಡ ಅಂತ ಹೇಳಿಲ್ಲ, ಬಿಡ್ಸ್ಬೇಕೇರಿ. ಬಿಡ್ಸಿದ್ರೆ ಹಣೆ ಬಾರ್ ಚಲೋ ಐತ್ರಿ. ನಮ್ ಮನೆಗೆ ನಾವ್ ಇಟ್ಕೊಂಡಿಲ್ಲ, ನೀವೇ ಕೆಲ್ಸ ಹೆಸಲ್ಕ್ ಹೋಗಿರಿ.
ನನ್ನ ಹಣಿ ಬಾರ ಅದು ಇದು ಮಾತಾಡಕ್ ಹೋಗ್ಬೇಡವ ನೀ, ಬಿಡಿಸಂದ್ರ ಬಿಡಿಸಿ ಬಿಡ್ತನ. ಆಯ್ತು
ಅದ್ ಕೆಲ್ಸ ಮಾಡ್ರಿ.
ಸೂರಪ್ಪ,
ಮಾಲಕ್ರ ನಮಸ್ಕಾರ.
ಸೂರಪ್ಪ, ನೀ ಕೈ ಮುಗಿಬೇಡ, ನಿನ್ ಕೈ ನಾನ ಮುಗಿತೀನಿ.
ಹಾ ಮಾಲಕ್ರ,
ಇಲ್ಲ, ಆಳುಗಳು ಬಾಳಗ್ಯಾವ, ದಿನ ಬರುವ ಆಳುಗಳು ಬಂದಿದ್ದಿಲ್ಲ, ಅದಕ್ಕೆ ನಿನಗ ಒಂದಿನ ಕೆಲ್ಸಕ್ಕೆ ಕರ್ಕೊಂಡಿನ್ಯ. ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಆಳುಗಳು ಬಾಳಗ್ಯಾವು, ಇನ್ನು ಮುಂದೆ ನನ್ನಲ್ಲಿ ಕೆಲ್ಸಕ್ಕೆ ಬ್ಯಾಡಪ್ಪ,
ಹಾ ಮಾಲಕ್ರ, ನಿಮ್ ಕೈ ಮುಗಿದು ಕಾಲು ಬೀಳ್ತೇನ್ರಿ.
ಬ್ಯಾಡ ಬೇಡ. ಹಂಗೆ ಇಲ್ಲ ಸುರಪ್ಪ,
ನನ್ನ ಇನ್ನ ಯಾವ ಡೇಟಾ ಬೇಡ್ರಿ ಮಾಲಕ್ರ, ನೀವು ನನಗೆ ಕೆಲಸ ಕೊಡಲ್ಲ ಅಂತ ಅನ್ಬೇಡ್ರಿ ಮಾಲಕ್ರ.
ಸುರಪ್ಪ
ಮತ್ತೆ ಹೋಗಿ ನಮ್ಮ ತಮ್ಮನ ಮನೆ ಮುಂದೆ ನನ್ನ ಕೈಯಲ್ಲಿ ನಿಂದ್ರದಾಗದಿಲ್ರಿ ಮಾಲಕ್ರ.
ಇಲ್ಲ ಸುರಪ್ಪ, ಹಂಗೆಲ್ಲ
ನನ್ನ ಮಕ್ಕಳು ಬರೀ ಉಪವಾಸ ಆಯ್ತವ್ರಿ ಅಪ್ಪ.
ಹಂಗೆಲ್ಲ ಮಾಡಕ್ ಹೋಗ್ಬೇಡ ಸುರಪ್ಪ, ಅದೆಲ್ಲ ಆಗ್ಲಾರ ಮಾತ. ನೀ ಹೋಗ್ಬಿಡ, ನೀ ಹೋಗ್ಬಿಡ.
ಮಾಲಕ್ರ,
ಇಲ್ಲ ಸುರಪ್ಪ, ನೀ ಹೋಗ್ಬಿಡ ಈಗ ಬಾ, ಬ್ಯಾಡ ಬ್ಯಾಡ ಹೋಗಿ.
ಮಾಲಕ್ರ.
ದೇವ್ರ ಎಂತೆಂತಾದ್ರ ಜೀವನ ಇಡ್ತಾನಪ್ಪ. ಇವು ಸೂರಪ್ಪನ ತಮ್ಮನ ಹೆಂಡತಿ ಎಂಥ ಕಳ್ ಕಟಕರ ಇರ್ಬೇಕತ್ತ. ರೋಡ್ ಮೇಲೆ ಗಾಡಿ ತರಪಿಸಿನ ಕೆಲ್ಸಕ್ಕೆ ಬಿಡಿಸ್ರತ್ ಹೇಳ್ತ. ಈ ಸೂರಪ್ಪರೇ ಪಾಪ, ಇವನ ಮಕ್ಕಳು ಎಲ್ಲ ಉಪವಾಸ ಆಯ್ತಾವು, ನನ್ನ ಮಕ್ಕಳು ಸಾಯ್ತಾವು, ನನ್ನ ಹೆಂಡತಿ ಉಪವಾಸ ಅದಾಳ, ನನ್ನ ತಮ್ಮನ ಮನೆ ಮುಂದೆ ಹೋಗಿ ನಾ ಬೇಡ್ಕೊಳ್ ಪಾಳೆ ತರಬ್ಯಾಡ್ರಿ ಗೌಡ್ರ ಅಂತ ಹೇಳಿ ಕಾಲು ಬೀಳುದು ಕೈ ಮುಗಿದು ಎಲ್ಲ ಮಾಡಿದೆ. ಆದ್ರೆ ನನಗರೇ ಆಕಿ ವಾರ್ನಿಂಗ್ ಕೊಟ್ಟಳ. ಒಂದು ಹೆಣ್ಣು ಮಗಳು ವಾರ್ನಿಂಗ್ ಕೊಟ್ಟಾಳ ಅಂದ್ರೆ ನಾ ಬೇಕಾದಟ್ಟು ಗೌಡಿದ್ರೇನು ಏನು ಬೇಕಾದಿದ್ರೇನು ಅಂಜಬೇಕಲ್ಲ. ಹೋಗ್ಲಿ ಬಿಡು, ದೇವ್ರು ನನಗೆ ಏನು ಶಾಪ ಕೊಟ್ರೆ ಕೊಡುವ ಲೆಕ್ಕ, ಬಿಡಿಸಿ ಬಿಡುನು ಬೇಡ.
ಅಲ್ಲಪ್ಪ ಭಗವಂತ, ನನಗೆ ಎಂಥ ಯಾಳೆ ತಂದಿಟ್ಟಪ್ಪ. ನನ್ನ ತಮ್ಮಂತ್ರ ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ. ಅದ್ರಾಗ ಎಲ್ಲರ ಕೂಲಿ ನಾಲಿ ಮಾಡ್ಕೊಂಡು ತಿನ್ಬೇಕಂದ್ರ ಈ ಸಾವ್ಕಾರನೂ ಹೊಲ ಬಿಟ್ಟು ಹೊರಗೆ ಹಾಕಿದ. ತಂದೆ ಪರಮಾತ್ಮ, ನಾನು ಅಂತ ಅನ್ಯಾಯ ಆದ್ರೆ ಏನ್ ಮಾಡಿನಪ್ಪ ನಿನಗ? ಅಪ್ಪ ಭಗವಂತ, ಏನ ಕಷ್ಟ ಕೊಡದಿತ್ತ ನನಗೆ ಒಬ್ಬ ಕೊಡ್ಬೇಕಾಗಿತ್ತಪ್ಪ. ಇಂಥ ಪರಿಸ್ಥಿತಿ ಒಳಗ ನನ್ನ ಹೆಂಡತಿ, ಮಕ್ಕಳು, ಮಡದಿ, ಮಕ್ಕಳು ಯಾಕೆ ಜೋನ್ ಮಾಡಿದೆಪ್ಪ? ಇಂಥ ಕಷ್ಟ ಕೊಡದಿತ್ತಂದ್ರ ನನಗೆ ಒಬ್ಬಗ ಕೊಡ್ಬೇಕಾಗಿತ್ತು, ಒಬ್ಬಂಟಿಯಾಗಿ ಜೀವನ ಅಂತ ತಗೋಬೇಕಾಗಿತ್ತಪ್ಪ. ನನ್ನ ಜೋಡಿ ಅಂತ ನಾಲ್ಕು ಮಂದಿ ಜೀವಕ್ಕೆ ಯಾಕೆ ಜನ್ಮ ಕೊಟ್ಟಿಪ್ಪ ನನಗ? ಬೇಡಪ್ಪ, ನನ್ನ ಜೀವಕ್ಕಿಂತ ಮಕ್ಕಳು ಹೆಂಡತಿ ಯಾಕೆ ಜೀವನ ಮಾಡಿದ್ಯೋ ಪರಮಾತ್ಮ? ನನ್ ಬಂದಂತ ಕಷ್ಟ ಇನ್ನು ಯಾವ ವ್ಯಕ್ತಿಗೂ ಬರೋದು ಬೇಡಪ್ಪ, ಎಂತ ಬಡವ ವ್ಯಕ್ತಿಗೂ ಬರೋದು ಬೇಡಪ್ಪ, ಎಂತ ರೈತರಿಗೂ ಬರೋದು ಬೇಡಪ್ಪ. ಇರ್ಲಿ, ಮಕ್ಕಳು ಮರಿ ಕಾಯ್ದಿರ್ತಾವ. ಇಲ್ಲಿ ಹೇಳ ಸಾವಿತ್ರಿ. ಅಪ್ಪ ಪರಮಾತ್ಮ. ಸಾವಿತ್ರಿ, ಏ ಸಾವಿತ್ರಿ ಬಂದ್ಲಪ್ಪ, ಏಕೆ ಬಂದ್ಲು? ಬಾ ಸಾವಿತ್ರಿ.
ಯಾಕ್ರಿ
ಅಯ್ಯಪ್ಪ ಅಂದ್ರ
ಯಾಕ್ರಿ ಮುಖ ಸಾಪಗ್ ಮಾಡ್ಕೊಂಡ್ ಬಂದಿರಿ?
ಏನಿಲ್ಲ ಸಾವಿತ್ರಿ, ನಾ ಕೆಲ್ಸಕ್ಕೆ ಹೋಗಿದ್ನಲ್ಲ ಸಾವ್ಕಾರನ ತೋಟಕ್ಕೆ, ಅವ್ನು ನಾಳೆ ಹಿಡ್ದ ಕೆಲ್ಸಕ್ಕೆ ಬರಬೇಡ ಅಂತೇಳಿ ಹೊಲ ಬಿಟ್ಟು ನನಗೆ ಹೊರಗಿದ.
ಹ್ಮ್, ಕೆಲ್ಸಕ್ಕೆ ಬರ್ಬೇಡತ್ರಿ.
ಕೆಲ್ಸಕ್ಕೆ ಬರಬೇಡ ನನ್ನ ಸಾವಿತ್ರಿ.
ಯಾಕ್ರಿ ಆ ಸೌಕರ್ಯ ಯಾಕೆ ಬರಬೇಡ ಅಂದನ್ರಿ?
ಯಾಕೇನು ಗೊತ್ತಿಲ್ಲ ಸಾವಿತ್ರಿ, ನಾಳೆ ಹಿಡಿದು ಕೆಲ್ಸಕ್ಕೆ ಬರಬೇಡಪ್ಪ ಸೂರಪ್ಪ ಅಂತೇಳಿ ಹೊಲ ಬಿಟ್ಟು ಹೊರಗೆ ಹಾಕಿದ್ ನನಗೆ.
ರೀ ಅವರು ಸಾವ್ಕಾರರು ಬರಬೇಡ ಅಂದ್ರ ಹೊಟ್ಟೆಗೆ ಏನು ತಣ್ಣೀರು ಬಟ್ಟೆ ಹಾಕೊಳ್ಳೋದ್ರಿ?
ಏನು ಮಾಡೋದು ಸಾವಿತ್ರಿ, ಮನ್ಯಾಗ ನೋಡ್ತೀವಿ ರೇಷನ್ ಇಲ್ಲ, ಅಗಳ ಅಕ್ಕಿ ಕಾಳಿಲ್ಲ ಮನ್ಯಾಗ. ನಾ ಬಿಡು ಇನ್ನೊಂದು ಒಪ್ಪತ್ತಾದ್ರೂ ಉಪವಾಸ ಇರ್ಬೋದು, ಮಕ್ಳು ಹೊಟ್ಟೆ ಹಸ್ದಿರ್ತಾವು, ಅವು ಅಪ್ಪ ಹೊಟ್ಟೆ ಅಂದ್ರೆ ನಾ ಯಾರ ಮುಂದೆ ಹೇಳಪ್ಪ.
ರೀ, ನೀವು ಯಾರು ಮನಸ್ಸನ್ನು ನೋಯಿಸಿದವ್ರಲ್ರಿ. ಇಂಥ ಪರಿಸ್ಥಿತಿ ನಮ್ಗೆ ಯಾಕೆ ಬತ್ರಿ? ರೀ ಇರ್ಲಿ ಬಿಡ್ರಿ, ಎಲ್ಲದಕ್ಕೂ ದೇವ್ರ ಅದಾನ, ಯಾಕೆ ಚಿಂತೆ ಮಾಡ್ತೀರಿ? ಇವತ್ತು ಹೋಗಿಲ್ಲ ಅಂದ್ರೆ ಏನಾಯ್ತು, ಮತ್ತೆ ಬ್ಯಾರೆ ಸಾವ್ಕಾರನ ಕಡೆ ಕೇಳಿ ಕೆಲ್ಸಿಗೆ ಹೋಗಕತ್ರಿ.
ಇರ್ಲಿ, ದೇವ್ರು ಮಾಡಿದಂಗ ಆಗ್ಲಿ.
ಅಪ್ಪ
ಬರ್ರಿ.
ಅಪ್ಪ, ನಾವು ಊಟ ಉಂಡಿಲ್ಲಪ್ಪ. ಮೂ ಎರಡು ದಿವಸ ಆತು ಊಟ ಉಂಡಿಲ್ಲಪ್ಪ, ಹಸುವಾಗೈತಪ್ಪ.
ಇರ್ಲಪ್ಪ, ಒಂದ್ ಕೆಲಸ ಮಾಡ್ರಿ, ನೀವು ಸುಮ್ಮನೆ ನಾ ಹೋಗಿ ಏನ್ರ ಊಟಕ್ಕೆ ತೊಗೊಂಬರ್ತೀನಿ ನಿಮ್ಗೆ. ಆ ಆಪ
ಆ ಅಪ್ಪ.
ಹೋರಿ.
ಇಲ್ಲಿ ಅವನ್ ಬಲ್ಲಿ ಕುಂದ್ರಿ.
ಹಾಂ.
ಹಾ, ಮನೆ ಕುಡಿ ಹುಷಾರೇ ಅಪ್ಪ.
ಹಾಂ ಅಪ್ಪ.
ಆ ಭಗವಂತ, ನನಗ ನನ್ನ ಮಕ್ಕಳಿಗೆ ಎಲ್ಲರೂ ಅಂತ ಊಟ ಸಿಗಂಗ್ ಮಾಡಪ್ಪ.
ರೀ, ನಂದಿಟ್ಟು ಹೊಲದ ಕಡೆ ಹೋಗಿ ಬರ್ತೀನಿ, ಮನೆ ಕಡೆ ಕುಂದ್ರಿ, ಮತ್ತೆ ಎಲ್ಲಿ ಹೊಲಕ್ ಹೋಗ್ಬೇಡ್ರಿ.
ಹ್ಮ್ ಆಯ್ತಾಯ್ತು ಹೋಗಿ ಬಾ, ಆಯ್ತಾಯ್ತು ಹೋಗಿ ಬಾ. ನನ್ನ ಹೆಂಡತಿ ಅಂತೂ ಹೊಲಕ್ಕೆ ಹೋದಳು, ಭಾಳ ಚಲೋ ಆಯ್ತು. ನಮ್ಮ ಅಣ್ಣನ ಮಕ್ಳು ಉಂಡಾರೋ ಇಲ್ಲೋ, ಒಂದು ಗ್ಲಾಸ್ ಅಕ್ಕಿಯಾರ ಒಯ್ದು ಕೊಟ್ಟು ಬರ್ತೀನಿ. ನನ್ನ ಹೆಂಡತಿ ಬಡೋದ್ರೊಳಗೆ ನಮ್ಮ ವೈನಿಗೆ ಒಯ್ದು ಇದು ಕೊಟ್ಟು ಬಂದ್ಬಿಡ್ತೀನಿ. ವೈನಿ, ವೈನಿಯವ್ರ
ಯಾಕೆ ಬಂದಿ ಹಿಂಗ? ನೋಡು, ನಿನ್ನ ಹೆಂಡ್ತಿ ನೋಡಿದ್ರ ಮತ್ತೆ ನಿನಗೆ ಭಯಂಗಳಪ್ಪ. ಈ ಕಡೆ ಯಾಕೆ ಬಂದಿ
ಏನಿಲ್ರಿ ವೈನಿ, ಈ ಅಕ್ಕಿ ತಗೋರಿ, ಸ್ವಲ್ಪ ಹುಡುಗರಿಗೆ ಅನ್ನ ಮಾಡಿ ಹಾಕ್ರಿ.
ನೋಡಪ್ಪ. ನಿನ್ನ ಹೆಂಡ್ತಿ ಮತ್ತೆ ನೋಡಿ ಮತ್ತೆ ನಿನ್ ಕೂಡ ಜಗಳ ತೆಗೆದಿದ್ದಾಳಪ್ಪ.
ಇಲ್ಲ ಹೇಳ್ರಿ ವೈನಿ, ಅಕ್ಕಿ ಹೊಲಕ್ಕೆ ಹೋಗ್ಯಾಳ್ರಿ, ನಾನು ಹೇಳಾರ್ದ ತಂದೇನ್ರಿ ವೈನಿ, ಇದು ತಗೋರಿ.
ನಮ್ಮ ಕಾಲಾಗ ನಿನ್ನ ಸಂಸಾರ ಹಾಳಾಗೋದು ಬೇಡಪ್ಪ.
ಇಲ್ಲ ಹೇಳ್ರಿ ವೈನಿ, ಆಕಿ ಗೊತ್ತಾಗೋದಿಲ್ಲ ಹೇಳ್ರಿ, ಆಕಿ ಗೊತ್ತಾಗ್ಲಾರ್ದ ತಂದೇನ್ರಿ ವೈನಿ. ಇದು ತಗೋರಿ ವೈನಿ, ಹುಡುಗರಿಗೆ ಅನ್ನ ಮಾಡಿ ಹಾಕಿ, ಅನ್ನಗೆ ನೀವು ಎಲ್ಲ ಕೂಡಿ ಊಟ ಮಾಡ್ರಿ ವೈನಿ ಅವ್ರು.
ಆಯ್ತು ಹೇಳಪ್ಪ, ಏನ್ ನಿನ್ನ ಉಪಕಾರ ನಮ್ಮ ಜೀವ ಇರುತ್ತ ನಾ ಮರೆಯಲ್ಲಪ್ಪ. ಒಂದಿಲ್ಲ ಒಂದಿನ ಈ ಉಪಕಾರ ಮುಟ್ಟಿಸೇ ಮುಟ್ಟಿಸ್ತೀನಪ್ಪ.
ಏನ್ ಸುಸ್ತಾಯ್ತು ಹೊಲ್ದ ಮಾಡ್ಕೊ.
ಹ್ಞೂ ನಾನು ನಡಿತೇನೆ ರೀ ವೈನಿ ಅವ್ರು.
ಹಾ.
ಇವ್ ಅಕ್ಕಿ ಎಲ್ಲಿವ್ರಿ?
ನನಗೆ ಗೊತ್ತಿಲ್ಲ,
ಇವ್ ನಮ್ಮ ಮನೇನೆ ಅಕ್ಕಿ ಅದ, ಎಲ್ಲಿವ್ರಿ?
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಖರೆ ಹೇಳ್ರಿ, ನಿಮ್ಮ ಅಣ್ಣನ ಆಮೇಲೆ ಆನಿ ಮಾಡಿ ಹೇಳ್ರಿ.
ನನಗ್ ಗೊತ್ತೇ, ನಾ ಇಲ್ಲ ಟೈಮ್ ನೋಡಿ ನೀ ಮಾಡ್ತೇನ ಅನ್ಕೋದು ನನ್ ಮನಸ್ನಾಗ ಹೇಳಕತ್ತಿತ್ತ. ಅದಕ್ಕೆ ಅಲ್ಲಿ ಕೆಲ್ ಹೊಲಕ್ ಹೋದಟ್ನೆ ಹಳ್ಳು ವಾಪಸ್ ಬಂದಿನಿ. ಛೀ, ಏ ಎಂತ ನಾಚಿಕೆಟ್ ಜಲ ಮೇಲೆ ನಿಂದ. ನನಗ ಅನ್ಮಾನ ಇತ್ತ, ನನ್ ಗಂಡ ಕೂಡ ಹಿಂಗ್ ನೀ ಬಳಸ್ಕೊಂತಿ ಅನ್ನಂದ್ ನಂಗ ಅನ್ಮಾನ ಇತ್ತ. ಆಯ್ತಲ್ಲ, ಈ ಜೀವ ಸಮಾಧಾನ ಆಯ್ತಲ್ಲ?
ಲಕ್ಷ್ಮಿ, ಈ ಮಾತಲ್ಲಕ್ ಹೋಗ್ಬೇಡ.
ಏಯ್ ಏನ್ ನೀ ಮಾತನ್ಬೇಡ, ನನ್ನ ಗಂಡಗ ತಲಿ ಕೆಡಿಸಿ ಹೆಸಿಗೆ ಕೂಳ್ಸಿತ್ತಲ್ಲ, ನಾಚಿಕೆ ಆಗಲ್ಲ ನಿನ್ ಜನ್ಮಕ್ಕ?
ಲಕ್ಷ್ಮಿ, ಏನ್ ಮಾತಾಡ್ಲಿಕ್ತೀನಿ? ವೈನಿ ಅಂದ್ರ ನಮ್ ತಾಯಿ ಇದ್ದಂಗ.
ಏನ ತಡ್ದೇವ, ಏನ್ ಎರಡು ಯಾರ್ ಜೀವನ್ ಮೇಲೆ ಹಡ್ದಿದಿ? ಏನ್ ನಾಚಿಕೆಡ್ರಿ ನಿನ್ನ ಮಕ್ಕಳು, ಅನ್ನ ತುಡುಗು ಮಾಡ್ಕೊಂತಿತ್ತೀರಿ.
ಲಕ್ಷ್ಮಿ, ನನಗೇನಾದ್ರೂ ಅನ್ನು, ನನ್ ಮಕ್ಕಳಿಗೆ ಈ ತರ ಮಾಡ್ಬೇಡ.
ಸಣ್ಣವ್ವ, ನೀ ಅಕ್ಕಿ ತುಡುಗ್ ಮಾಡ್ಯತ್ತ ನಮ್ಮ ಮ್ಯಾಲ ಅಪರಾಧ ಹಾಕ್ಬೇಡ. ನಮ್ಮ ಅಂಜುಗ್ನು ಒದಿಬೇಡ್ನಿ, ಇಲ್ಲಿ ನಮ್ಮ ಮಮ್ಮಿಗ್ನು ಬೈಬೇಡ್ನಿ. ನಾವೇನು ಕರೆಕ್ಟ್ ತಂದಿಲ್ಲ, ನಮ್ಮ ಕಷ್ಟ ನೋಡಿ ಕಾಕಣಿ ಅಕ್ಕಿ ತಂದ್ ಕೊಟ್ಟಾನ ನಮಗ. ಹ್ಮ್. ಚಿಗವ್ವ, ನಮ್ಮ ಮಮ್ಮಿಗೆ ಹೊಡಿಬೇಡ.
ಏನ ಇದ್ದಿ ಚೋಟಿ ಎಟ್ ಹಾರಾಡಕತ್ತೀವಿ, ತಿಲ್ಲಕ್ಕ ಕೂಳಿಲ್ಲ ಮನ್ಯಾಗ, ಎಟ್ ದೊಡ್ಡ ದೊಡ್ಡ ಮಾತಾಡಕತ್ತೀವಿ. ಹ, ಇದು ಇನ್ನ ನಾಯಿಗೆ ಒಕಡ್ತೀನಿ, ಬೀದಿ ಪಾಲ್ ಮಾಡ್ತೀನಿ, ನಿಮ್ಗಂತರು ತಿನ್ನ ಕೇಸ್ ಕಾಲ ಕೊಡಲ್ಲ. ಬಂದಾರಿಲ್ಲ ನಂಗ್ ಮಾತಾಡಕ. ಹ್ಮ್, ಒಂದೇ ಇದು ತಿಂದ್ರಿ ಚಂದಾಗಲ್ಲ. ಏ ರೀ ಏನ್ ನೋಡ್ತೀರಿ, ಬಾರಿ.
ಅಣ್ಣ ನಮಸ್ಕಾರ ಅಣ್ಣ. ಯಾಕಣ್ಣ ಆರಾಮಣ್ಣ?
ಆರಾಮ್ ನೋಡಪ್ಪ, ನೀ ಆರಾಮ್?
ಆರಾಮಣ್ಣ. ಏನಿಲ್ಲ, ನನ್ನ ಮಕ್ಕಳು ನನ್ನ ಹೆಂಡ್ತಿ ಹಸು ಹಸುವಂದು ಅದಾವಣ್ಣ. ಒಂದು ಗ್ಲಾಸ್ ಅಕ್ಕಿ ಎದ್ರುಕೊ ಅಣ್ಣ, ನಿನ್ನ ಕೈ ಮುಗಿತೀನಿ.
ತೊಗೊಂಬರ್ತೀನಿ. ಹ್ಞೂ, ತಗೋ, ಇದು ಇದು ಮಾಡಿ.
ಹಾಂ, ನಿನ್ನ ಪುಣ್ಯಾತ್ಲ ಅಣ್ಣ. ಹಾಂ, ಒಪ್ಪತ್ತು ಗಂಜಿ ಆದ್ರೂ ಮಾಡ್ಕೊಂಡು ನನ್ನ ಮಕ್ಳಿಗೆ ತೊಗೊಂಡು ನಾ ಜೀವನ ಮಾಡ್ತೀನಿ ಅಣ್ಣ.
ಇಲ್ಲ ತೊಗೊಂಬ.
ಅಪ್ಪ ಭಗವಂತ, ಎಂಥ ಪರಿಸ್ಥಿತಿ ತಂದಿಟ್ಟಪ್ಪ ನನಗೆ. ಮಕ್ಕಳು ಮನ್ಯಾಗ ಊಟ ಊಟ ಅಂತ ಸಾಯಕತ್ತಾವ. ನಾನು ಯಾರ ಬಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ, ಒಂದು ದಿನಾನು ಕೆಲ್ಸಕ್ಕೆ ಇಟ್ಕೊಳ್ಳಲ್ಲ ಯಾರು ನನಗೆ. ಯಾರು ಏನು ಹೇಳಕತ್ತಾರೋ ಏನು ಬಿಟ್ಟಾಕತ್ತಾರೋ ಗೊತ್ತಿಲ್ಲ ನನಗೆ. ಇದ್ದ ತಮ್ಮನೋ ಮನೆ ಬಿಟ್ಟು ಹೊರಗೆ ಹಾಕಿದ್ ನನಗೆ. ಆ ಒಪ್ಪತ್ತು ಗಂಜಿಗೂ ಫ್ರೀ ಆದ್ನಪ್ಪ ಪರಮಾತ್ಮ. ನೋಡಪ್ಪ, ಇಂಥ ಜೀವನ ನಾ ಇನ್ನೊಬ್ರ ಬಳಿ ಭಿಕ್ಷೆ ಬೇಡಿ ತಿನ್ನುವಂಥ ಜೀವನ ಸಾಕಪ್ಪ ನನಗೆ. ಪರಮಾತ್ಮ, ನನ್ನ ಹೆಂಡ್ರು ಮಕ್ಕಳು ನಾವು ಆದಷ್ಟು ಜಲ್ದಿ ನಮ್ಮನ್ನ ಕರ್ಕೊಂಡ್ಬಿಡಪ್ಪ.
ಹಿಂಗಾದ್ರೂ ಆಗಲ್ಲ. ಮೆಡಿಕಲ್ ಮುತ್ತು ಅಣ್ಣನ ಬಳಿ ಹೋಗಿ ಒಂದು ವಿಷದ ಬಾಟ್ಲಿ ತಗೊಂಡ ನಾವೆಲ್ಲರೂ ಪರಮಾತ್ಮ ನಿನ್ನ ಬಳಿ ಬರ್ತೀವಪ್ಪ, ಕೈಲಾಗ್ಲಾರ್ದ ಜೀವನ ಮಾಡ್ಯಾನಂತ ಜನ ಅಂದ್ರು ಪರವಾಗಿಲ್ಲ. ಯಾವತ್ತು ನನ್ನ ತಮ್ಮ ನನಗ್ ಮನಿ ಬಿಟ್ಟು ಹೊರಗೆ ಹಾಕಿದ್ದಲ್ಲ, ಅವತ್ತೇ ನಾನು ಸಹಿತ ಸತ್ತಂಗಾಗ್ಯದಪ್ಪ. ಸಾವಿತ್ರಿ, ಏ ಸಾವಿತ್ರಿ,
ಓರಿ ಬಂದ್ರಿ.
ಯಾಕ ಅಳಕತ್ತೆ ಯಾಕ?
ಏನಿಲ್ರಿ,
ಏ ಇವು ಇಲ್ಲಿ ಅಕ್ಕಿ
ಅದು ನಿಮ್ ತಮ್ಮ ತಂದು ಕೊಟ್ಟಿದಾರಿ.
ನನ್ನ ತಮ್ಮ ತಂದು ಕೊಟ್ಟಾನ?
ಹ್ಞೂ
ಬಂದಿದ್ದ ನನ್ನ ಮನಿಗೆ?
ಹಾ ಅಪ್ಪ, ಬಂದಿದ ಕೊಟ್ಟು ಏನಪ್ಪ.
ಹೌದಾ? ಒಂದ್ ಕೆಲಸ ಮಾಡು ಈಗ ನೋಡು, ನಿನಗೆ ಒಂದೇ ಹೇಳ್ತೀನಿ, ನಮಗೆ ಈ ಬಡತನ ನಿಂತ್ರ ಮತ್ತೆ ಮಕ್ಕಳು ಹೊಟ್ಟೆ ಹಸಿವು ನಿಂತ್ರ ಮುಕ್ತಾಯ ಕಾಣ್ಬೇಕಂದ್ರ ಇವು ಅನ್ನ ಮಾಡು, ಇದ್ರ ತುಪ್ಪ ಐತಿ, ಆಕಳ ತುಪ್ಪ ಐತಿ, ಹಾಕಿ ಕಲ್ಸ್ಕೊಂಡು ಬಾ.
ಬ್ಯಾಡ್ರಿ.
ಮಕ್ಳಿಗೆ ತಗೊಂಡು ಹೊಟ್ಟೆ ತುಂಬಾ ಊಟ ಮಾಡೋಣ ನಾವು.
ಅಲ್ಲರಿ, ನಿಮ್ಮ ಜೋಡಿ ಇಪ್ಪತ್ತು ವರ್ಷಗಟ್ಲೆ ಸಂಸಾರ ಮಾಡೀನಿ. ಆಕಳ ತುಪ್ಪ ಯಾವುದು, ವಿಷ ಯಾವುದು ನನಗೇನು ಗೊತ್ತಾಗಲ್ಲ ಅನ್ಕೊಂಡಿರೇನ್ರಿ. ಆದ್ರೂ ನಂದು ಒಂದು ಭಾಗ್ಯ ರೀ. ಯಾಕಂದ್ರ ಗಂಡ ಮಕ್ಕಳ ಜೊತೆ ನೆಮ್ಮದಿದಿಂದ ಪ್ರಾಣ ಬಿಡ್ತೀನಲ್ರಿ, ಅಟ್ಟೆ ಸಾಕ್ರಿ. ನಿಮಗ್ ಬೇಡ ಸಂಸಾರ, ನನ್ಗೂ ಬ್ಯಾಡ್ರಿ. ಆಯ್ತ್ರಿ,
ಮಾಡ್ಕೊಂಬೋಗು ಬರ್ರಪ್ಪ ನೀವು.
ಆಯ್ತಲ್ಲ, ಇವತ್ತಿಗೆ ಮುಕ್ತಿ ಸಿಕ್ತಿದ್ರದು ರೀ.
ಹಾ
ಅನ್ನ ಮಾಡೇನ್ರಿ.
ಬಾ ಕುಂದ್ರ. ಅಪ್ಪ ಪರಮಾತ್ಮ, ನನ್ನಂತ ಪಾಪಿ ತಂದೆ ಯಾರಿಗೂ ಕೊಡಬೇಡ.
ಅಪ್ಪ, ನನ್ನ ಹೊಟ್ಟೆ ಉಸ್ಸಾಗತ್ತಪ್ಪ.
ನುಸ್ತದಪ್ಪ, ಇನ್ನೊಂದ್ ಅರ್ಧ ತಾಸು ಅಷ್ಟೇ ನುಸ್ತದು, ಅದಕ್ಕಿಂತ ಮುಂದೆ ನುಸೋದಿಲ್ಲ.
ಕಮ್ಮ ಆಗ್ತದವ. ಆಯ್ತವ, ಇನ್ನು ಹೊಟ್ಟೆ ನೋಸಲ್ಲ, ಹೊಟ್ಟೆ ಹಸುನು ಇರಲ್ಲವ. ಆಯ್ತು, ಇನ್ನೊಂದ್ ಸ್ವಲ್ಪ ಇಷ್ಟೇ ಆಯ್ತು.
ಮಕ್ಕೋ ಬರ್ರಿ, ನೀವು ಮಕ್ಕೋರಿ, ಒಂದ್ ಅರ್ಧ ತಾಸು ಮಕ್ಕೋರಿ, ಎಲ್ಲ ಹೊಟ್ಟೆ ನೋವು ಕಮ್ಮಾಗುತ್ತ, ಎಲ್ಲಾನು ಕಮ್ಮಾಗುತ್ತ.
ಅಪ್ಪ, ಅಪ್ಪ, ಹೊಟ್ಟೆ ಅಪ್ಪ, ಕಾಕ ಕಾಕ ಹೊಟ್ಟೆ ಕಾಕ, ಅಪ್ಪ ಕಾಕ ಹೊಟ್ಟೆ ಕಾಕ, ಅಪ್ಪ ಕಾಕ ಕಾಕ ಹೊಟ್ಟೆ ಅಪ್ಪ.
ಯಾರಪ್ಪ ಅದು? ರಾಮು, ಏನಾಯ್ತು ರಾಮು? ಏನಾಯ್ತು ರಾಮು? ರಾಮು ಏನಾಯ್ತು ಅಪ್ಪ? ಏಯಪ್ಪ ರಾಮು, ಏನಾಯ್ತು ಯಪ್ಪ ರಾಮು? ಏ ರಾಮು ಏನಾಯ್ತು? ಅಯ್ಯಪ್ಪ ಅಯ್ಯಪ್ಪ, ಔಷಧ ವಾಸನೆ ಬರಾಕತ್ತಿತ್ತು, ಏನೋ ಘಾತ ಆಗೈತಿ ನಮ್ಮ ಅಣ್ಣನ ಮನ್ಯಾಗ. ಅಯ್ಯಪ್ಪ, ಏನೋ ಘಾತ ಆಗೈತಿಪ್ಪ. ಅಣ್ಣ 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 ವೈನಿ, ಅಣ್ಣ ವೈನಿ, ಅಣ್ಣ ವೈನಿ. ಅಯ್ಯಪ್ಪ, ಅಂತ ಕೆಲಸ ಮಾಡ್ಕೊಂಡು ಅಣ್ಣ, ನಿಮ್ಮ ಎಲ್ಲರ ಸಾವಿಗೆ ನಾನೇ ಕಾರಣ ಅಣ್ಣ. ನನ್ನಂತ ಪಾಪಿ ಬದುಕಿರ್ಬಾರ್ದು ಅಣ್ಣ. ಅಣ್ಣ, ನಿನ್ನ ಜೊತೆ ನಾ ಇದ್ದಾಗ ಜೋರಾಗ್ಲಿಲ್ಲ, ಆದ್ರೆ ಸತ್ತಾಗ ಮಾತ್ರ ಜೋರಾಗಿರ್ತೀನಿ ಅಣ್ಣ ನಿನ್ನ ಜೊತೆ. ನಾನು ನಾನು ಬರ್ತೀನಿ ಅಣ್ಣ ನಿನ್ನ ಜೋಡಿ, ನಾನು ಬರ್ತೀನಿ ಅಣ್ಣ ನಿಮ್ ಜೋಡಿ. ನನ್ನ ಹೆಂಡತಿ ಮಾತು ಕೇಳಿ ನಾ ತಪ್ಪು ಮಾಡಿದೆ ಅಣ್ಣ, ನಾನು ಬರ್ತೀನಿ ಅಣ್ಣ. ಅಣ್ಣ ವೈನಿ, ನನಗೆ ಕ್ಷಮಿಸ್ರಿ.